JDS ಪಕ್ಷ 25 ವರ್ಷವನ್ನ ಪೂರೈಸಿದೆ. ಪಕ್ಷ ನಡೆದು ಬಂದ ಹಾದಿಯನ್ನ H. D. Kumaraswamy ಇದೇ ಸಂದರ್ಭದಲ್ಲಿ ನೆನಪಿಸಿಕೊಂಡಿದ್ದಾರೆ. ದೇವೇಗೌಡರು ಪಕ್ಷವನ್ನ ನಡೆಸಿದ ಬಗ್ಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ. ಅಷ್ಟು ಮಾತ್ರವಲ್ಲ, ರಾಜ್ಯ ಸರ್ಕಾರದ ವಿರುದ್ಧವೂ ಕೂಡ ವಾಗ್ದಾಳಿಯನ್ನ ಕುಮಾರಸ್ವಾಮಿಯವರು ನಡೆಸಿದ್ದಾರೆ. ನಮ್ಮ ಪ್ರತಿನಿಧಿ ಅನಿಲ್ H. D. Kumaraswamy ಜೊತೆಗೆ ಮಾತುಕತೆ ನಡೆಸಿದ್ದಾರೆ, ನೋಡೋಣ.
ಪ್ರಾದೇಶಿಕ ಪಕ್ಷ JDSಗೆ 25 ವರ್ಷದ ಪೂರ್ಣಗೊಳಿಸಿದ ಬಗ್ಗೆ ಮಾತನಾಡೋದ್ರ ಕೇಂದ್ರ ಸಚಿವರಾದಂಥ H. D. Kumaraswamy ಅವರು ಮಾತನಾಡ್ಸ್ತಾ ಹೋಗ್ತೇನೆ. ಸರ್, ಈ ಒಂದು ಸಂದರ್ಭದಲ್ಲಿ ತಾವೇನು ಹೇಳ್ತೀರಿ ಸರ್?
ಜನತಾದಳ ಪಕ್ಷ 1999ನೇ ಇಸ್ವಿನಲ್ಲಿ ಎರಡು ಭಾಗವಾಗಿ ಇಬ್ಬಾಗವಾದಂಥ ಸನ್ನಿವೇಶದಲ್ಲಿ ಜನತಾದಳ ಸೆಕ್ಯುಲರ್ನ ಒಂದು ರಚನೆ ಏನಾಯಿತು, ಅದರ ಅಧ್ಯಕ್ಷರಾಗಿ ದೆಹಲಿಯಲ್ಲಿ ಹಲವಾರು ನಾಯಕರು ಸೇರಿ ದೇವೇಗೌಡರಿಗೆ ಜವಾಬ್ದಾರಿಯನ್ನು ಕೊಟ್ಟರು. 25 ವರ್ಷಗಳಿಂದ ಅವರ ಒಂದು ನಾಯಕತ್ವದಲ್ಲಿ ಹಲವಾರು ಏಳು ಬೀಳುಗಳ ನಡುವೆ ಈ ಒಂದು ಪಕ್ಷ ಪ್ರಾದೇಶಿಕ ಪಕ್ಷವಾಗಿ ಕರ್ನಾಟಕದಲ್ಲಿ ಮತ್ತು ಕೇರಳ ರಾಜ್ಯದಲ್ಲಿ ಸ್ವಲ್ಪ ಸಂಘಟನೆಯಲ್ಲಿ ಪರಿಣಾಮಕಾರಿಯಾಗಿ ಪಕ್ಷವನ್ನು ಕಟ್ಟಿದ್ದೇವೆ. ಇವತ್ತು 25 ವರ್ಷಗಳನ್ನು ಏನು ಪೂರೈಸ್ತಾ ಇದ್ದೇವೆ, ಬೆಳ್ಳಿ ಹಬ್ಬದ ಆಚರಣೆ ಏನಿದೆ, ಮುಂದಿನ ಒಂದು ದಿನಗಳಲ್ಲಿ 2 ತಿಂಗಳ ಕಾಲ ಇಡೀ ರಾಜ್ಯದಾದ್ಯಂತ ಒಂದು ಈ ಪಕ್ಷದ ಒಂದು ನಡೆದು ಬಂದಂಥ ದಾರಿ, ದೇವೇಗೌಡರು ಈ ರಾಜ್ಯಕ್ಕೆ ಕೊಟ್ಟಿರ್ತಕ್ಕಂಥ ಕೊಡುಗೆ, ದೇಶಕ್ಕೆ ಕೊಟ್ಟಂಥ ಕೊಡುಗೆ, ನಾನು 2 ಬಾರಿ ಮುಖ್ಯಮಂತ್ರಿ ಆದಾಗ ಯಾವ ಕಾರ್ಯಕ್ರಮಗಳನ್ನು ಜನಪರವಾದಂಥ ರೀತಿಯಲ್ಲಿ ಕೊಟ್ಟಿದ್ದೇವೆ. ಮುಂದೆ ಈಗಿನ ಸರ್ಕಾರ ಒಂದು ಬರೀ ಗ್ಯಾರಂಟಿ ಹೆಸರಿನಲ್ಲಿ ರಾಜ್ಯದ ಹಣವನ್ನು ಸರಿಯಾದ ರೀತಿ ಬಳಕೆ ಮಾಡದೆ ಹಲವಾರು ರೀತಿಯ ಸಂಕಷ್ಟಗಳನ್ನೇನು ಎದುರಿಸ್ತಾ ಇದ್ದೇವೆ. ಅದು ಎಲ್ಲದರ ಮಾಹಿತಿಗಳನ್ನು ಜನತೆ ಮುಂದೆ ಇಡ್ತಕ್ಕಂಥದ್ದು ಮತ್ತು ಪಕ್ಷದ ಸಂಘಟನೆಯನ್ನು ಕೈಗೊಳ್ಳತಕ್ಕಂಥ ನಿಟ್ಟಿನಲ್ಲಿ 2 ತಿಂಗಳ ಕಾಲ ಒಂದು ಪ್ರತಿ ತಾಲೂಕಿನಲ್ಲಿ ಕಾರ್ಯಕ್ರಮಗಳನ್ನು ಏರ್ಪಾಡು ಮಾಡ್ತಾ ಇದ್ದೇವೆ. ಕೊನೆಗೆ ಹಂತದಲ್ಲಿ ಜನವರಿ ಇಲ್ಲ ಫೆಬ್ರವರಿ ಮೊದಲನೇ ವಾರದಲ್ಲಿ ಒಂದು ಬೃಹತ್ ಐತಿಹಾಸಿಕವಂತ ಸಮಾವೇಶವನ್ನು ಮಾಡ್ತಕ್ಕಂಥ ಒಂದು ನಿರ್ಧಾರ ಈ ಬೆಳ್ಳಿ ಹಬ್ಬದ ಹಿನ್ನೆಲೆಯಲ್ಲಿ ಮಾಡಿದ್ದೇವೆ.
ಸರ್, ಈಗ ರಾಜ್ಯಾಧ್ಯಕ್ಷರಾಗಿ ನಿಖಿಲ್ ಅವ್ರನ್ನ ಘೋಷಣೆ ಮಾಡಬೇಕು ಅಂತೇಳಿ ಕಾರ್ಯಕರ್ತರ ಒತ್ತಾಯ ಮಾಡ್ತಾ ಇದ್ದಾರೆ ಸರ್.
ಇಲ್ಲ, ಕಾರ್ಯಕರ್ತರಲ್ಲಿ ಒಂದು ವರ್ಗದಲ್ಲಿ ಭಾವನೆ ಇದೆ, ನಾಯಕರುಗಳಲ್ಲೂ. ಆದರೆ ಇವತ್ತಿನ ಪರಿಸ್ಥಿತಿನಲ್ಲಿ ಒಂದು ಸಂದೇಶವನ್ನು ನಾವು ಕೊಡಬೇಕಾದ್ರೆ ಜನತೆಯ ಒಂದು ವಿಶ್ವಾಸವನ್ನು ಕಳಿಸ್ತಕ್ಕಂಥ ನಿಟ್ಟಿನಲ್ಲಿ ಆ ಕೆಲವು ನಿರ್ಧಾರಗಳಲ್ಲಿ ಕೆಲವ್ರಿಗೆ ಆಸೆ ಇದ್ದರೂ ಇವತ್ತಿನ ದಿನ ಸಭೆಯಲ್ಲಿ ತೆಗೆದುಕೊಂಡಂಥ ಒಂದು ನಿರ್ಧಾರಕ್ಕೆ ಎಲ್ಲರೂ ತಲೆಬಾಗಿದ್ದಾರೆ. ದೇಶದಾದ್ಯಂತ ಏನು ಫ್ಲಡ್ ಸಿಚುವೇಶನ್ಗಳೇನಾಯಿತು ಇವತ್ತು ಆ ಒಂದು ವಿಷಯ ಇರ್ಬೋದು, ರಾಜ್ಯದಲ್ಲಿ ಆಗಿರ್ತಕ್ಕಂಥ ಹಲವಾರು ಭಾಗದ ಸಮಸ್ಯೆಗಳಿಗೆ ರೈತರು ಸಂಕಷ್ಟದಲ್ಲೇನಿದ್ದಾರೆ, ಅದಕ್ಕೆ ಸಂಬಂಧಪಟ್ಟಂಥ ಒಂದು ರೆಸಲ್ಯೂಷನ್ ಮಾಡಿದ್ದಾರೆ. ಮತ್ತು ಈಗಿನ ಒಂದು ರಾಜಕೀಯದ ವ್ಯವಸ್ಥೆಗಳಲ್ಲಿ ಯಾವ ರೀತಿಯಲ್ಲಿ ಇವತ್ತು ನಾವು ಮುಂದುವರಿಬೇಕು ಅಂತಕ್ಕಂಥದ್ದು ಮತ್ತೊಂದು ರೆಸಲ್ಯೂಷನ್ ಮಾಡ್ತಾ ಇದ್ದೀವಿ.
ಇಷ್ಟು ಕೂಡ ಅಂದ್ರೆ ಕೇಂದ್ರ ಸಚಿವ H. D. Kumaraswamy ಅವರ ಸ್ಪಷ್ಟವಾದ ಮಾತು, ಸರ್ಕಾರದ ವಿರುದ್ಧ ಯಾವ ರೀತಿ ಹೋರಾಟ ಮಾಡಬೇಕು, ಅದರ ಜೊತೆಗೆ ಪಕ್ಷವನ್ನು ಬಲಪಡಿಸುವ ನಿಟ್ಟಿನಲ್ಲಿ ಏನೆಲ್ಲ ಕ್ರಮಗಳನ್ನು ತೆಗೆದುಕೊಳ್ಬೇಕು, ಏನೆಲ್ಲ ಕಾರ್ಯಕ್ರಮಗಳನ್ನು ರೂಪಿಸಬೇಕು ಅನ್ನೋ ವಿಚಾರವಾಗಿ ಕೂಡ ಚರ್ಚೆ ಆಯ್ತು ಸಭೆಯಲ್ಲಿ ಒಂದು ಮಾತನ್ನು ಹೇಳ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ಸುಶೀಲ್ ಜೊತೆ ಅನಿಲ್ ಕಲ್ಕೆರೆ, TV9 Bengaluru.